ದುರ್ಗಾಪರಮೇಶ್ವರಿ ಪ್ರೌಢಶಾಲೆ ಧರ್ಮತಡ್ಕದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ 2024-25. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಶ್ರೀ ದುರ್ಗಾಪರಮೇಶ್ವರಿ ಪ್ರೌಢಶಾಲೆ ಧರ್ಮತಡ್ಕದಲ್ಲಿ ಹಮ್ಮಿಕೊಳ್ಳಲಾಯಿತು. ಶ್ರೀಮತಿ ಶಾರದಾ ಎಸ್ ಭಟ್ ಕಾಡಮನೆ ಯೋಗದ ಮಹತ್ವವನ್ನು ತಿಳಿಸಿದರು. ಯೋಗವು ಆರೋಗ್ಯವನ್ನು ವೃದ್ಧಿಸುತ್ತದೆ, ಯೋಗದಿಂದ ರೋಗ ದೂರ, ನಿತ್ಯ ಯೋಗಾಭ್ಯಾಸಿಗಳಾಗಿ ಎಂದರು. ಶಾಲಾ ವ್ಯವಸ್ಥಾಪಕ ಶ್ರೀ ಎನ್ ಶಂಕರ್ ನಾರಾಯಣ್ ಭಟ್ ಅಧ್ಯಕ್ಷತೆ ವಹಿಸಿ ಜಗತ್ತಿಗೆ ಯೋಗವು ಭಾರತದ ಕೊಡುಗೆಯಾಗಿದೆ ಎಂದರು. ಮುಖ್ಯೋಪಾಧ್ಯಾಯ ಶ್ರೀ ಇ.ಎಚ್. ಗೋವಿಂದ ಭಟ್ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಶ್ರೀ ಶಶಿಕುಮಾರ್, ಶ್ರೀಮತಿ ಎನ್ ಗಂಗಮ್ಮ ಶುಭಾಶಂಸನೆಗೈದರು. ವಿದ್ಯಾರ್ಥಿನಿಯರು ಪ್ರಾರ್ಥನೆ ಹಾಡಿದರು. ಶಿವಪ್ರಸಾದ್ ಸಿ ಸ್ವಾಗತಿಸಿ ಪ್ರಶಾಂತ್ ಹೊಳ್ಳ ಎನ್ ನಿರೂಪಿಸಿದರು. ಶಶಿಧರ ಕೆ ವಂದಿಸಿದರು. ನಂತರ ಯೋಗ ಶಿಕ್ಷಕಿ ಶ್ರೀಮತಿ ಶಾರದಾ ಕಾಡಮನೆಯವರು ವಿವಿಧ ಯೋಗಾಸನಗಳ ಪ್ರಾತ್ಯಕ್ಷಿಕೆಯನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟರು.
ಪ್ರಪಂಚದಲ್ಲಿ ಈ ದಿವಸ ಒಂದು ಮಹತ್ವದ ದಿನ. ನಮ್ಮ ಭಾರತೀಯರು ಬಹಳ ಹೆಮ್ಮೆಯಿಂದ ಆಚರಿಸುವಂತಹ ಒಂದು ದಿನ ಈ ಅಂತಾರಾಷ್ಟ್ರೀಯ ಯೋಗ ದಿನ. ಇಡೀ ಪ್ರಪಂಚಕ್ಕೆ ಈ ಯೋಗ ಎಂಬುದು ಭಾರತದ ಕೊಡುಗೆ ಅಂತ ಹೇಳಿ ನಮಗೆ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ನಿಜವಾಗಿಯೂ ಈ ಯೋಗ ಅಂತ ಹೇಳುವುದು ಸುಮಾರು 2000 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಆದರೆ ಪ್ರಪಂಚ ಇದನ್ನು ಅಂಗೀಕರಿಸಬೇಕಾದ್ರೆ ಸಾಕಷ್ಟು ಸಮಯ ಹಿಡಿತು. ಕೇವಲ 10 ವರ್ಷಗಳ ಹಿಂದೆ 2014ರಲ್ಲಿ ವಿಶ್ವಸಂಸ್ಥೆಯಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳ
ಅಂತಾರಾಷ್ಟ್ರೀಯ ಯೋಗ ದಿನ ಎಂಬಂತ ಈ ದಿನವನ್ನು ಆಚರಿಸುವಂತದ್ದು 10 ವರ್ಷ ಇಲ್ಲಿ ಕೂಡ ಇಂತಹ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಇಂಗ್ಲಿಷ್ ಒಂದು ಮಾತು, "A sound mind in a sound body" ಅಂತ. ನಮ್ಮಲ್ಲಿ ಒಂದು ಆತ್ಮ ಎಂಬುದು ಉಂಟು. ಕೇಳಿರ್ಬೋದು, ಗೊತ್ತಾ? ಕಾಣ್ತದ ನಿಮಗೆ? ಇಲ್ಲ, ಸಾಫ್ಟ್ವೇರ್, ಹಾರ್ಡ್ವೇರ್ ಅಲ್ಲ. ಹಾರ್ಡ್ವೇರ್ ಬಾಡಿ ಮಾತ್ರ. ಮನಸ್ಸು ಮತ್ತು ಆತ್ಮ ಎರಡಕ್ಕೂ ಸಾಫ್ಟ್ವೇರ್ ಆಗಿದೆ. ಇದು ಮೂರು ಕೂಡ ಒಂದು ತ್ರಿಕೋನ ಹೊಂದಿದ್ರೆ ಮಾತ್ರ ನಮ್ಮ ಜೀವನ ಸಾರ್ಥಕತೆಯ ಕಡೆಗೆ ಸಾಗುವುದು. ಆ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡಿದ್ದ ಒಂದು ಯೋಗ, ಅದು ಯೋಗದ ದಿನವಾಗಿ ಮುಗಿಬಾರದು.
ಆ ಕಡೆ ಈ ಕಡೆ ನಿಮ್ಮ ದೃಷ್ಟಿ ಇರಬಾರ್ದು. ಒಂದೇ ಬಿಂದುವಿನಲ್ಲಿ ನಿಮ್ಮ ದೃಷ್ಟಿಯನ್ನು ಇಟ್ಟು ನೋಡ್ತಾ ಸಹಜವಾಗಿ ಎದೆಯಿಂದ ಮೇಲೆ ಉಸಿರು.
ಶಾರದಾ ಎಸ್ ಭಟ್ ಅವರು ಉತ್ತಮ ರೀತಿಯಲ್ಲಿ, ಯಾವ ರೀತಿಯಲ್ಲಿ ನಾವು ಯೋಗವನ್ನು ಮಾಡುವ ಮೂಲಕ ನಮ್ಮ ಮನಸ್ಸು, ದೇಹ ಎರಡನ್ನೂ ಉತ್ತಮವಾಗಿಟ್ಟುಕೊಳ್ಬಹುದು ಎಂಬುದನ್ನು ತಿಳಿಸಿರ್ತಾರೆ. ಅವರಿಗೆ ಶ್ರೀ ದುರ್ಗಾ ಪರಮೇಶ್ವರಿ ಹೈಸ್ಕೂಲ್ ಇದರ ವತಿಯಿಂದ ಪ್ರೀತಿಪೂರ್ವಕವಾದಂತಹ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ.
ವಿಶ್ವ ಯೋಗ ದಿನ, ಅದರೊಂದಿಗೆ ಇಂದು ವಿಶ್ವ ಸಂಗೀತ ದಿನ ಕೂಡ ಹೌದು. ಎಲ್ಲರಿಗೂ ಈ ದಿನದ ಶುಭವನ್ನು ಹಾರೈಸ್ತಾ ಇದ್ದೇನೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.